ನಿಮಗೆ ಆಶೀರ್ವಾದ ಬೇಗ ಒಳ್ಳೆ ಹುಡುಗ ಸಿಗಲಿ, ಬೇಗ
ಬೇಗ ಮದುವೆಯಾಗಿ ಕೃಷ್ಣ ಮಠಕ್ಕೆ ಬರ್ಬೇಕು.
ನೀವೆಲ್ಲ ಸೇರಿ ಮಠಕ್ಕೆ ಬರುವಾಗೆ ಆಗಲಿ.
ಹೋಗಿ ಹಿಂದ್ಗಡೆಯಿಂದ ಹೋಗಿ ಹೋಗಿ.
ನಿಲ್ಬಾರ್ದು, ನಿಲ್ಬಾರ್ದು, ನಿಲ್ಬಾರ್ದು.
ಕಾಳಿಯ ಮರ್ದನ
ಅಲ್ಲ, ನಿಲ್ಬಾರ್ದು, ನಿಲ್ಬಾರ್ದು.
ಕಾಳಿಯ ಮರ್ದನ ಕೃಷ್ಣ ದೇವರು.
ಸೈಡಲ್ಲಿ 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 ಸೈಡಲ್ಲಿ. ಅಲ್ಲ, ನಿಲ್ಬಾರ್ದು, ನಿಲ್ಬಾರ್ದು. ಬನ್ನಿ ಮುಂದೆ. ಬನ್ನಿ, ಈಗ ನಿಂತ್ರೆ.
ಇಪ್ಪತ್ತು ದಿನ ಆಯ್ತು. ಕೊನೆ ವರ್ಷ ಇಲ್ಲಿಗೆ ಬಂದ ಮೇಲೆ ನಾವು
ಬಂದಿದ್ರು ಅವಾಗ ಇವರು.
ನಿಮಗೆ ಆಶೀರ್ವಾದ ಬೇಗ ಒಳ್ಳೆ ಹುಡುಗ ಸಿಗಲಿ, ಬೇಗ
ಬೇಗ ಮದುವೆಯಾಗಿ ಕೃಷ್ಣ ಮಠಕ್ಕೆ ಬರ್ಬೇಕು.
ನೀವೆಲ್ಲ ಸೇರಿ ಮಠಕ್ಕೆ ಬರುವಾಗೆ ಆಗಲಿ.
ನಿಮಗೆ ಆಶೀರ್ವಾದ ಬೇಗ ಒಳ್ಳೆ ಹುಡುಗ ಸಿಗಲಿ, ಬೇಗ
ಬೇಗ ಮದುವೆಯಾಗಿ ಕೃಷ್ಣ ಮಠಕ್ಕೆ ಬರ್ಬೇಕು.
ನೀವೆಲ್ಲ ಸೇರಿ ಮಠಕ್ಕೆ ಬರುವಾಗೆ ಆಗಲಿ.
ನಿಲ್ಬಾರ್ದು, ನಿಲ್ಬಾರ್ದು. ಹೊರಗಡೆ ಹೋಗು, ಹೊರಗಡೆ ಹೋಗು, ನಿಲ್ಬಾರ್ದು.
ಹೋಗಿ ಹಿಂದ್ಗಡೆಯಿಂದ ಹೋಗಿ ಹೋಗಿ.
ನಿಲ್ಬಾರ್ದು, ನಿಲ್ಬಾರ್ದು, ನಿಲ್ಬಾರ್ದು.
ಕಾಳಿಯ ಮರ್ದನ
ಅಲ್ಲ, ನಿಲ್ಬಾರ್ದು, ನಿಲ್ಬಾರ್ದು.
ಕಾಳಿಯ ಮರ್ದನ ಕೃಷ್ಣ ದೇವರು.
ಸೈಡಲ್ಲಿ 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 ಸೈಡಲ್ಲಿ. ಅಲ್ಲ, ನಿಲ್ಬಾರ್ದು, ನಿಲ್ಬಾರ್ದು. ಬನ್ನಿ ಮುಂದೆ. ಬನ್ನಿ, ಈಗ ನಿಂತ್ರೆ.
ಇಪ್ಪತ್ತು ದಿನ ಆಯ್ತು. ಕೊನೆ ವರ್ಷ ಇಲ್ಲಿಗೆ ಬಂದ ಮೇಲೆ ನಾವು ನಿಮಗೆ ಆಶೀರ್ವಾದ ಬೇಗ ಒಳ್ಳೆ ಹುಡುಗ ಸಿಗಲಿ, ಬೇಗ
ಬೇಗ ಮದುವೆಯಾಗಿ ಕೃಷ್ಣ ಮಠಕ್ಕೆ ಬರ್ಬೇಕು.
ನೀವೆಲ್ಲ ಸೇರಿ ಮಠಕ್ಕೆ ಬರುವಾಗೆ ಆಗಲಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.